ಸರ್, ಸೂಪರ್ ಆಗಿದೆ ಸರ್, ತುಂಬಾ ಚೆನ್ನಾಗಿದೆ. ಅದರಲ್ಲಿ ತಾಯಿ ಪ್ರೀತಿ ಮಮತೆ ಹೆಂಗಿದೆ ಅಂತ ತೋರಿಸ್ಕೊಟ್ಟಿದ್ದಾರೆ. ಮತ್ತೆ ಅವರು ಫೈಟು ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮೂವಿ ಸೂಪರ್ ಆಗಿದೆ.
Very congratulations, Surya movie success ಆಗಲಿ. ತುಂಬ ಸೂಪರ್ ಆಗಿ ಮೂಡಿ ಬಂದಿದೆ. ಡೈರೆಕ್ಷನ್ ತುಂಬ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಸಾಗರ್ ದಾಸ್ ಅವರು. ಮ್ಯೂಸಿಕ್ ಮಾತ್ರ ಅಲ್ಟರ್ನೇಟ್ ಆಗಿದೆ. ಯಾರು ನಮ್ಮ ಆ, ಅದು ರವಿ ಬಸ್ರೂರ್ ಟೈಪ್ ಮ್ಯೂಸಿಕ್ ಮಾಡಿದ್ದಾರೆ. ಕ್ಯಾಮ್ರಾಮನ್ ಅಂತ ಹೊಸಬ ಅಂತ ಗೊತ್ತೂ ಆಗಲ್ಲ. I is very good team, success ಆಗಲಿ, ಆಲ್ the best. ನಾಯಕ ನಟ ಹೊಸ ಫಿಲಮ್, ಮೊದಲನೇ ಫಿಲಮ್ ಅಂತ ಯಾರು ಹೇಳಕ್ ಹೇಳೋರಿಗೆ ಯಾರು ಗೊತ್ತಾಗಲ್ಲ. Is very beauty action. ಆಮೇಲೆ ತುಂಬಾ ಡಾನ್ಸಿಂಗ್ ಮಾತ್ರ ತುಂಬಾ ಪವ- ತುಂಬಾ ತುಂಬಾ ಟಾಪ್ ಲೆವೆಲ್ ಆಗಿ ಡಾನ್ಸ್ ಮಾಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ ಸಿನಿಮಾ ನೋಡಿದ್ರೆ. ಮತ್ ಹೀರೋಯಿನ್ ತುಂಬಾ ಮಾರ್ವಲೆಸ್, ತುಂಬಾ ಅವ್ರಿಗೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಹೀರೋ ಬಂತು, ಹೀರೋಯಿನ್ ಬಂತು, ತುಂಬಾ ಕಾಂಬಿನೇಷನ್, ತುಂಬಾ ಕೆಮಿಸ್ಟ್ರಿ ವರ್ಕೌಟ್ ಆಗಿದೆ. ಆಲ್ the best ಎಲ್ಲ ಇಡೀ ಟೀಮ್ಗೆ. ಚಿತ್ರತಂಡ ಯಶಸ್ವಿ ಆಗಲಿ ಅಂತ ನಾನು ಹಾರೈಸ್ತೀನಿ. ಅಭಿನಂದನೆಗಳು. Thank you.
Movie ತುಂಬ ಚೆನ್ನಾಗಿ ಬಂದಿದೆ. ಆ, ಮತ್ತೆ ಮದರ್ ಸೆಂಟಿಮೆಂಟ್ ಚೆನ್ನಾಗಿದೆ. ಮತ್ತೆ ಲವ್ಗೆ ಎಲ್ಲೂ ಸೋಲಿಲ್ಲ ಅನ್ನೋದನ್ನ ಚೆನ್ನಾಗಿ ತೋರಿಸಿದ್ದಾರೆ. ಮತ್ತೆ ಹೀರೋ ಮತ್ತೆ ಹೀರೋಯಿನ್ಗೆ ಒಳ್ಳೆ ಕೆಮಿಸ್ಟ್ರಿ ವರ್ಕೌಟ್ ಆಗಿದೆ. ಚೆನ್ನಾಗಿದೆ ಮೂವಿ. ಕತೆ ಆ, ಚೆನ್ನಾಗಿದೆ ಸರ್. ಸ್ವಲ್ಪ ಹಳೆ ಜಾನರ್ನೇ ತಗೊಂಡಿದ್ರು, ಸೊ ಹೊಸದಾಗಿ ಹೊಸ ತರ ಹೊಸ ಟೆಕ್ನಾಲಜಿಯಲ್ಲಿ ಮಾಡಿದ್ದಾರೆ. ಸೊ ಡೈರೆಕ್ಷನ್ ಟೀಮು ಚೆನ್ನಾಗಿದೆ. Good, super, thank you, all the best.
ಚೆನ್ನಾಗಿದೆ. ಕ್ಯಾಮ್ರಾ ವರ್ಕ್ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. Super super rendition of the ಸ್ಟೋರಿನೂ ಚೆನ್ನಾಗಿದೆ. ಸ್ಟೋರಿ ಲೈನ್ ಚೆನ್ನಾಗಿದೆ. ಹೊಸಬ್ರು ಅನ್ಸಲ್ಲ. ಆ, ಏನು ಎಲ್ಲ ದಿಗ್ಗಜರಿದ್ದಾರೆ. ವಿಲನ್ ಆಗಲಿ, ಶ್ರುತಿ ಅವರಾಗಲಿ, ಅವರಿಗೆ ಮ್ಯಾಚಿಂಗ್ ಆಗಿರ್ತಕ್ಕಂಥ ಡೈರೆಕ್ಷನ್ ಮತ್ತು ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ಹೀರೋ ಹೀರೋಯಿನ್ನು, ಆಮೇಲೆ ಎಲ್ಲ ಕಲಾವಿದರನ್ನ ಒಂದು ಅವಕಾಶ ಕೊಟ್ಟಿರೋದು ಒಂದು ಹೊಸ ಪ್ರಯೋಗ. ಎಲ್ರಿಗೂ ಒಳ್ಳೇದಾಗಲಿ. ಕನ್ನಡ ಮೂವಿಗಳು ಇನ್ನೂ ಜಾಸ್ತಿ ಬರಬೇಕು. ಸೊ ತುಂಬ ಚೆನ್ನಾಗಿ ಮಾಡಿದ್ದೀರಿ. Good luck, good luck, thank you.
Movie ತುಂಬಾ ಚೆನ್ನಾಗಿ ಬಂದಿದೆ. ಡೈರೆಕ್ಷನ್ ಆಗಲಿ, ಹೊಸದಾಗಿ ಮಾಡಿದ್ದಾರೆ. ಹೊಸಬ್ರು ಅಂತೇಳಿ ಅನ್ಸಲ್ಲ. ನಾನು ಇದ್ರಲ್ಲಿ ಒಂದು ಗೆಸ್ಟ್ ರೋಲ್ ಆಗಿ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರೋದಕ್ಕೆ thank you, thank you so much.
Over all ಚೆನ್ನಾಗಿತ್ತು. ಆಸ್ ಅ ಫಸ್ಟ್ ಮೂವಿ ಚೆನ್ನಾಗಿತ್ತು. ಸೆಕೆಂಡ್ ಇನ್ನೂ ಇಂಪ್ರೂವ್ ಇರುತ್ತೆ. ಬಟ್ ಒಂದು ಖುಷಿ ಅಂದ್ರೆ, ಲವ್ is great ಅಂದ್ರೆ ಪ್ರೀತಿಯಿಂದ ಎಲ್ಲರನ್ನ ಗೆಲ್ಬೋದು. ದುಶ್ಮನಿ, ದ್ರೋಹ ಅಂತ ಇಟ್ಕೊಂತಾರಲ್ಲ, ಸೊ ಲಾಸ್ಟ್ ಅಲ್ಲಿ ಅವ್ರು ಹೇಳ್ತಾರೆ ಲವ್ is ಇದು ಅಂತ. ಸೊ ಅದು ಒಂದು ಕಾನ್ಸೆಪ್ಟ್ ಚೆನ್ನಾಗಿದೆ. ಅಂದ್ರೆ ಎಲ್ಲರಿಗೂ ದುಶ್ಮನಿ ಇದ್ರೂ ಕೂಡ ಪ್ರೀತಿಯಿಂದ ಅದನ್ನ ಚೆನ್ನಾಗಿ ಗೆಲ್ಬೋದು. So all the best overall team. Next ಇನ್ನೂ ಚೆನ್ನಾಗಿ ಮಾಡ್ಬೋದು. ಆಸ್ ಅ ಫಸ್ಟ್ ಮೂವಿ ಚೆನ್ನಾಗಿತ್ತು. ಓಕೆ.
ತುಂಬಾ ಚೆನ್ನಾಗಿ ಬಂದಿದೆ. ಮತ್ತೆ ಹೀರೋನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೊಸಬ್ರು ಅನ್ನಿಸ್ತಾನೆ ಇರ್ಲಿಲ್ಲ. ಮತ್ತೆ ಅವರು ಮೆಸೇಜ್ ಕೊಟ್ಟಿದ್ದಾರೆ ಲಾಸ್ಟಿಗೆ, ಮಗಳು ತಾಯಿ ತರ. ಅದು ಕಾನ್ ತುಂಬಾ ಚೆನ್ನಾಗಿದೆ ಅವ್ರು ತಗೊಂಡಿರೋ ಕಾನ್ಸೆಪ್ಟ್. ಮತ್ತೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಶ್ರುತಿ ಮೇಡಮ್ ಆಗ್ಲಿ, ಎಲ್ಲ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಇನ್ನು ಹಂಗೆ ಚೆನ್ನಾಗಿ ನಡೀಲಿ ಅಂತ ನಾನು ಆಶಿಸ್ತೀನಿ. Thank you sir.
Younger stars Harshita ಮತ್ತು ಪ್ರಶಾಂತ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಯಂಗರ್ ಸ್ಟಾರ್ಸ್ಗೆ ಸಪೋರ್ಟ್ ಮಾಡಬೇಕು. ಪವರ್ ಆಫ್ ಲವ್ ಅನ್ನೋದ್ರ ಬಗ್ಗೆ ತುಂಬಾ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ ಸಾಗರ್ ಸರ್ ಅವರು. ಇದೇ ತರ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತಾ ಇರೋಣ. ಆ, ತುಂಬಾ ಚೆನ್ನಾಗಿದೆ ಮೂವಿ, ಎಲ್ಲರೂ ಸಪೋರ್ಟ್ ಮಾಡಿ. Thank you.
Story ತುಂಬಾ ಚೆನ್ನಾಗಿದೆ. ಹೀರೋ ಹೀರೋಯಿನ್ ಕೂಡ ಹೊಸಬರಿದ್ರು, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹೀಗೆ ಪ್ರ- ಕನ್ನಡ ಚಿತ್ರರಂಗಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀವಿ. All the best. ಕತೆ ಚೆನ್ನಾಗಿದೆ, ಸ್ಕ್ರೀನ್ ಪ್ಲೇನು ಚೆನ್ನಾಗಿದೆ, ಆಕ್ಟಿಂಗು ಚೆನ್ನಾಗಿದೆ. ಆಲ್ the best ಅಂತ ಹೇಳ್ತೀನಿ.
ಭಾಳ ಚೆನ್ನಾಗಿದೆ, ಸೂಪರ್ ಆಗಿದೆ, ಬೆಸ್ಟ್ ಎ ಒನ್.
ಹೇಗಿದೆ ಸಿನಿಮಾ?
ಚೆನ್ನಾಗಿದೆ. ಸೂರ್ಯ ಮೂವಿ ತುಂಬಾ ಚೆನ್ನಾಗಿದೆ. ಅದ್ರಲ್ಲಿರೋ ಲವ್ ಸೀನ್ಸ್ ಹಾಗೆ ಮದರ್ ಸೆಂಟಿಮೆಂಟ್ ಎಲ್ಲ ಚೆನ್ನಾಗಿದೆ. ಆಲ್ the best ಸೂರ್ಯಣ್ಣ ಹಾಗೂ ಭೂಮಿಕಾಕ. ಹೀಗೆ ಒಳ್ಳೆ ಒಳ್ಳೆ ಮೂವಿ ತೆಗೀರಿ. All the best for this movie. Thank you.
Movie ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ. All the best.
ಏನ್ ಇಷ್ಟ ಆಯ್ತು?
ಮದರ್ ಸೆಂಟಿಮೆಂಟ್ ಇಷ್ಟ ಆಯ್ತು.
ಸೂರ್ಯಣ್ಣ ಫಿಲಿಂ ಒಂದು ಸಕ್ಕತ್ತಾಗಿತ್ತು. ನಂಗಂತೂ ಜಾಸ್ತಿ ಇಷ್ಟ ಆಯ್ತು. ಎಲ್ಲರೂ ಸಪೋರ್ಟ್ ಮಾಡಿ. ಬಟ್ ಸೂಪರ್ ಆಗಿ ಇತ್ತು movie. All the best.
Movie ಮಾತ್ರ ಸೂಪರ್ ವಂಡರ್ಫುಲ್ ಆಗಿದೆ. ಲಾಸ್ಟ್ ಅಲ್ಲೂ ಕೂಡ ಚೆನ್ನಾಗಿರೋ ಟಾಪಿಕ್ ತೋರಿಸಿದ್ದಾರೆ. ಮತ್ತೆ ಪ್ರತಿಯೊಂದು ಪಿಕ್ಚರು ಅವ್ರದ್ದು ಅದೇ ತರ ಮುಂದೆ ಆ, ಹೋಗ್ಲಿ ಅಂತ ಕೇಳ್ಕೊಂತೀನಿ. ತುಂಬಾ ಅಂದ್ರೆ ತುಂಬಾ ವಂಡರ್ಫುಲ್ ಆಗಿ ಚೆನ್ನಾಗಿದೆ. ತಾಯಿ ಸೀನ್ ಬಂದಾಗ ಯಾವ ತರ ಪ್ರೀತಿ ತೋರಿಸ್ಬೇಕು, ಮತ್ತೆ ಒಂದು ಪ್ರೀತಿ ಹುಡ್ಗಿ ಹತ್ರ ಪ್ರೀತಿ ಮಾಡ್ಬೇಕಾದ್ರೆ ಯಾವ ತರ ಸೀನ್ ಕೊಡ್ಬೇಕು, ಆ ಅದನ್ನೆಲ್ಲ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. All the best.
ಚೆನ್ನಾಗಿದೆ. ಹೀರೋಯಿನ್ ಪಾತ್ರನೂ ಚೆನ್ನಾಗಿದೆ, ನಿರ್ದೇಶಕರು ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಪ್ರತಿಭೆ, ಹಾಡು ಚೆನ್ನಾಗಿದೆ, ಕಂಟೆಂಟು ಚೆನ್ನಾಗಿದೆ. ತಿರ್ಗಾ ಹೆಣ್ಮಕ್ಳಿಗೆ ಪ್ರೋತ್ಸಾಹ ಇದೆ. ಒಳ್ಳೇದು ಕೆಟ್ಟದ್ದು ತಿಳಿಸೋದು ಮಕ್ಕಳಲ್ಲಿ ಒಳ್ಳೆ ಭಾವನೆ ಇದೆ. ಚೆನ್ನಾಗಿದೆ, ಚೆನ್ನಾಗಿ ಮೂಡಿ ಬಂದಿದೆ. All the best.
Film ತುಂಬಾ ಚೆನ್ನಾಗಿದೆ. ಸ್ಪೆಷಲ್ ಉತ್ತರ ಕರ್ನಾಟಕದವರು ಎಲ್ಲರೂ ಬಂದು ಥಿಯೇಟರ್ ಫಿಲ್ಮ್ ನೋಡ್ಬೇಕಂತ ಹೇಳ್ತೀನಿ. ಡ್ಯಾನ್ಸು, ಹಾಡು, ಸಾಂಗ್ ಎಲ್ಲ ಚೆನ್ನಾಗೈತೆ. ಸ್ಟೋರಿನೂ ಚೆನ್ನಾಗೈತೆ. ಫಿಲ್ಮ್ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಎಲ್ಲರೂ ಬಂದು ಥಿಯೇಟರ್ ಫಿಲ್ಮ್ ನೋಡಿ.